ನಮಸ್ಕಾರ ಎಲ್ಲರಿಗೂ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಇದು ಬಂದು ಶಿವರಾತ್ರಿ ಹಬ್ಬದ ವಿಡಿಯೋ ಆಗಿರುತ್ತೆ. ಅವತ್ತು ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ, ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಎಲ್ಲಿ ವಿಡಿಯೋನ ಲಾಸ್ಟ್ವರೆಗೂ ನೋಡಿ ಅಂತ ಕೇಳ್ಕೊತಾ ಇರ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you ಅಂತ ಹೇಳ್ತೀನಿ. ಇದು ವಿಡಿಯೋ ಬಂದು ಮಂಗಳವಾರದ್ದಾಗಿರುತ್ತೆ. ಅವತ್ತು ವಸ್ತ್ರ ಧರಿಸೋದು ಅಂತ ಮಾಡ್ತಿರ್ತಾರೆ ನಮ್ಮ ಮನೆಯಲ್ಲಿ. ಆ ವಸ್ತ್ರ ಧರ್ಸೋದಕ್ಕೆ ಎಲ್ಲ ರೆಡಿ ಮಾಡ್ತಿದ್ರು. ನಮ್ಮ ಮಾವ ಬಟ್ಟೆ ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ತಿದ್ರು. ಹಾಗೆ ನಮ್ಮ ಅಕ್ಕ ಅಂದರೆ ನಮ್ಮ ಮನೆಯವ್ರ ತಂಗಿ ತಂಬಿಟ್ಟು ಕೂಡ ಮಾಡಿ, ಹಾಗೆಯೇ ಅಕ್ಕಿ ಕಡಲೆನ ನೆನೆಸಿದ್ರು. ಅದು ಕೂಡ ನೈವೇದ್ಯಕ್ಕೆ ಅಂತ ಪ್ರಸಾದ ಥರ ಇಟ್ಟಿದ್ರು ದೇವ್ರ ಮನೆಯಲ್ಲಿ. ಆ ನಂತರ ನಮ್ಮ ಮಾವ ಎಲ್ಲದಕ್ಕೂ ನಾವು ಬೆಳಗ್ಗೆ ಎಲ್ಲ ಪೂಜೆ ಮಾಡಿ ಸಂಜೆ ಅವರು ವಸ್ತ್ರ ಧರಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ನಮ್ಮ ಮಾವ ಎಲ್ಲ ರೆಡಿ ಮಾಡ್ಕೋತಿದ್ರು. ಬಟ್ಟೆ ಗಿಟ್ಟೆ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ದೇವರು ಹೇಗೆ ಹೂವು ಇಡ್ತೀವೋ ಆ ರೀತಿಯೇ ವಸ್ತ್ರ ಎಲ್ಲ ಇಡ್ತಾಯಿದ್ರು. ಆ ನಂತರ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಇದು ಕಂಟಿನ್ಯೂ ಬುಧವಾರದ ವ್ಲಾಗ್ ಆಗಿರುತ್ತೆ. ಹಾಗೆಯೇ ನಾವು ಅವತ್ತೊಂದು ದಿನ ನಾನ್ ವೆಜ್ ಅಡುಗೆ ಎಲ್ಲ ಮಾಡಿದ್ದು. ಅದೆಲ್ಲ ಮುಗಿಸ್ಕೊಂಡು ಫಸ್ಟು ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ನನ್ನ ತಮ್ಮ ಎಲ್ಲರೂ ಬಂದಿದ್ದರು. ಇದು ದಿಡ್ಡಾಪುರದ ಲಕ್ಷ್ಮೀ ದೇವಿ ದೇವಸ್ಥಾನ ದಲ್ಲಿ ಜಾತ್ರೆ ಇರೋದು. ಅದು ಬಂದು ಚಂದಕವಾಡಿ ಅಂತ ಊರಲ್ಲಿ ಜಾತ್ರೆ ನಡೆಯೋದು. ಈ ಜಾತ್ರೆ ತುಂಬ ಚೆನ್ನಾಗಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ವರ್ಷಕ್ಕೊಂದ್ಸತಿ ಶಿವರಾತ್ರಿ ಟೈಮಲ್ಲಿ ಈ ಜಾತ್ರೆ ನಡೆಯೋದು. ನೋಡ್ಬೋದು, ಊರೂರು ಸೈಡ್ ಎಲ್ಲ ಸೈಡು ಎಲ್ಲರೂ ಊರವರು ಈ ಹಬ್ಬ ಮಾಡ್ತಾಯಿರ್ತಾರೆ. ಎಲ್ಲ ಕಡೆ ಮೈಕು, ಸೌಂಡ್ಸು, ಸಾಂಗ್ಸು ಎಲ್ಲ ರೋಡ್ ಸೈಡ್ ಹಾಕೇ ಹಾಕಿರ್ತಾರೆ. ನಾನು ನನ್ನ ತಮ್ಮ ಬೈಕಲ್ಲಿ ಹೊರಟ್ವಿ, ಮಾತಾಡಿಕೊಂಡು ಹೋಗ್ತಾಯಿದ್ವಿ. ಆನಂತರ ಜಾತ್ರೆಗೆ ತಲುಪ್ತಿ. ನೋಡ್ತಾ ಇದ್ದೀರಲ್ಲ ಜಾತ್ರೆ ಹೇಗೆ ಇದೆ ಅಂತಂದರೆ, ನಿಮ್ಗೆ ಜಾತ್ರೆಗೆ ಹೋದರೆ ನಿಮಗೆ ಮೊದಲಾಗಿ ನೋಡೋದೇ ಖಾರ, ಸ್ವೀಟು, ಹಾಗೆ ಚಿಕ್ಕ ಮಕ್ಕಳು ಆಟ ಆಡೋ ಅಂಥ ವಸ್ತುಗಳು, ಉಯ್ಯಾಲೆ ಆಗಿರ್ಬೋದು, ತಿರುಗ್ಸೋದಾಗಿರ್ಬೋದು, ಚಿಕ್ಕ ಮಕ್ಳಿಗೆ ಕುದುರೆ ಮೇಲೆ ಕೂತ್ಕೊಳ್ಳೋದು, ತಿರುಗ್ಸೋದೆಲ್ಲ ಆಗಿನ ಕಾಲದಲ್ಲಿ ಬರ್ತಿತ್ತಲ್ಲ, ಇದನ್ನೆಲ್ಲ ನೋಡಬೇಕು ಅಂತಂದರೆ ಜಾತ್ರೆಯಲ್ಲೇ ನೋಡೋದಕ್ಕೆ ಸಿಗೋದು ಅಂತಲೇ ಹೇಳ್ಬೋದು. ನಾವು ಕೂಡ ಹೊರಟ್ವಿ. ನಾವು ಹೋದಿಗೆ ತಲುಪಿದಾಗ ಸಂಜೆ ಆಗಿತ್ತು. ಒಂದು 5, 5:30ಗೆ ಹೋಗಿದ್ದು. ನೋಡ್ತಿದ್ರಲ್ಲ ಬೀದಿ ಸೈಡಲ್ಲಿ ಎಲ್ಲ ಥರದಾದ ಹಣ್ಣು, ಎಳನೀರು ಎಲ್ಲ ಥರದ್ದು ಇಟ್ಟಿದ್ರು. ಹಾಗೆಯೇ ಪೂಜೆ ಸಾಮಾನುಗಳನ್ನು ಕೂಡ ಇಟ್ಟಿದ್ರು. ಫಸ್ಟು ನಾವು ಮಂಟೇಸ್ವಾಮಿ ದೇವಸ್ಥಾನ ಇದೆ ಅಲ್ಲೇ, ಅಲ್ಲಿ ಹೋಗಿ ದರ್ಶನ ಮಾಡ್ಕೊಬರೋಣ ಅಂತ ಅಂದ್ಬಿಟ್ಟು ಫಸ್ಟು ನಾವು ಅಲ್ಲಿ ಹೋಗಿ ಧೂಪ ಗೀಪ ಎಲ್ಲ ಹಾಕ್ಬಿಟ್ಟು ನಂತರ ಒಳಗೆ ದರ್ಶನ ಮಾಡೋದಕ್ಕೆ ಅಂತ ಹೋದ್ವಿ. ಮಂಟೇಸ್ವಾಮಿ ದೇವಸ್ಥಾನ ನೋಡ್ತಿದ್ರೆ ಶ್ರೀ ಕ್ಷೇತ್ರ ಚಂದಕವಾಡಿ ಅಂತ ಇದೆ. ನೀವು ಚಾಮರಾಜನಗರದ ಸೈಡ್ ಆಗಿದ್ದರೆ ನಿಮಗೆ ಈ ಊರು ಗೊತ್ತಿರುತ್ತೆ, ಪರಿಚಯ ಇರುತ್ತೆ ಅಂತಲೇ ಹೇಳ್ತೀನಿ. ನೋಡ್ತಿದ್ರಲ್ಲ ಮಂಟೇಸ್ವಾಮಿನ ನೋಡೋದಕ್ಕೇ ಕಣ್ಗಳೇ ಸಾಗೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ಆ ಇದು ಅಂತಲೇ ಹೇಳ್ಬೋದು. ದರ್ಶನ ಎಲ್ಲ ಮಾಡಿಕೊಂಡು ನಾವು ನಂತರ ನಾವು ಲಕ್ಷ್ಮೀದೇವಿ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು. ಅಲ್ಲಿಗೆ ಹೋಗ್ತಾಯಿದ್ದು. ಮಧ್ಯ ರೋಡಲ್ಲಿ ಮಾತಾಡ್ಕೊಂಡು ಹೋಗ್ತಿದ್ದು. ನನ್ನ ಮಗಳು ನನಗೆ ಆಡ್ಕೋತಿರ್ತಾಳೆ. ನೀವು ಹಳೆ ವಿಡಿಯೋ ಎಲ್ಲ ನೋಡ್ತಿದ್ರೆ ನೋಡ್ತಿರ್ಬೋದು. ನಾನು ವಿಡಿಯೋ ಆನ್ ಮಾಡಿದೆ ಅಂತಂದರೆ ನನ್ನ ಮಗಳು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ, "Hello, welcome back to my channel" ಅಂತ ಹೇಳ್ಬಿಟ್ಟು ಹೇಳ್ತಿರ್ತಾರೆ. ಇಲ್ಲಿ ಮಂಗಳವಾರ ನೈಟೇನೆ ಕೊಂಡ ಆಯ್ದಿರ್ತಾರೆ. ನೋಡ್ತಿರ್ಬೋದು ಉಪ್ಪೆಲ್ಲ ಏನಕ್ಕೆ ಹಾಕಿದ್ದಾರೆ ಅಂತ ಅಂದ್ಬಿಟ್ಟು. ಇಲ್ಲಿ ನಂಬಿಕೆ, ಇಲ್ಲಿ ಉಪ್ಪೆಲ್ಲ ಹಾಕಿ ನಮ್ಮ ಕಷ್ಟ ಈ ಉಪ್ಪು ಹೇಗೆ ಕರಗುತ್ತೋ ಅದೇ ಥರ ಕರಗುತ್ತೆ ಅನ್ನೋ ಇಲ್ಲಿಯವರ ನಂಬಿಕೆ. ಅದಕ್ಕೋಸ್ಕರ ಕೊಂಡದ ಮೇಲೆ ಉಪ್ಪು ಹಾಕಿ ಅವರು ಅಲ್ಲಿ ನಮಸ್ಕಾರ ಮಾಡ್ಕೋತಾರೆ ಅಂತಲೇ ಹೇಳ್ಬೋದು. ನಂತರ ನಾವು ದರ್ಶನಕ್ಕೆ ಅಂತ ಹೊರಟಿದ್ವಿ. ದರ್ಶನದಲ್ಲಿ ನೋಡ್ತಾ ಇದ್ದೀರಲ್ಲ, ಅಲ್ಲೂ ಕೂಡ ಸ್ವಲ್ಪ ಧೂಪ ಎಲ್ಲ ಹಾಕ್ಬಿಟ್ಟು ಹೊರಗಡೆನೆ ಹಾಗೆ ಕೈ ಮುಕ್ಕೊಂಡು ದರ್ಶನಕ್ಕೆ ಅಂತ ನಾವು ಹೊರಟ್ವಿ. ಆದರೆ ದರ್ಶನಕ್ಕೆ ಹೋಗೋಷ್ಟರಲ್ಲಿ ಅಮ್ಮಂಗೆ ಅಲಂಕಾರ ಮಾಡ್ತಿದ್ರು. ಅದಕ್ಕೋಸ್ಕರ ದರ್ಶನ ಆಗಲಿಲ್ಲ ಅಮ್ಮಂದು. ಪರ್ದೆ ಥರ ಹಾಕ್ಬಿಟ್ಟಿದ್ರು. ಬರೀ ಮಂಗಳಾರತಿ ತೊಗೊಂಡು ಬಂದು ಈ ಕಡೆ ಸೈಡು ಕೈ ಮುಕ್ಕೊಂಡು ಹಾಗೇನೆ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು, ಒಂದು 5 ನಿಮಿಷ ಕೂತ್ಕೊಂಡು ಆಮೇಲೆ ಹೊರಡೋಣ ಅಂತ ಹೊರಟಿದ್ದು. ನನ್ನ ಮಗಳು ಗೊಂಬೆ ಬೇಕು ನೋಡಿದ್, ಜಾತ್ರೆಲಿ ಹೋದರೆ ಗೊತ್ತಿರುತ್ತೆ ಯಾವುದೇ ಥರ ಕ್ಲಿಬ್ಬು, ಗೊಂಬೆ, ಜಾತ್ರೆ ಐಟಮ್ ಅಂತ ಹೇಳ್ತಾರಲ್ಲ, ಎಲ್ಲ ಥರದ್ದಿತ್ತು. ಅದನ್ನೆಲ್ಲ ತೊಗೊಂಡು ಮನೆಗೆ ಹೊರಟ್ವಿ. ಇದಾಗಿತ್ತು ನನ್ನ ವಿಡಿಯೋ. Thank you.